ಹೇಳಿರಿ ಸರ್, ನಮಗೊಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, Mahindra Commander Jeep ಐತ್ರಿ ಇದು?
ಹೌದು ರೀ ಸರ.
ಏನೈತ್ರಿ ಮಾಡಲು?
ಅದು ಎರಡು ಸಾವಿರದ ಮಾಡಲ್.
ಎರಡು ಸಾವಿರ ಮಾಡಲ್ ಐತ್ರಿ?
ಹೌದು ರೀ.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
ಯಾವ್ದು ರೀ?
ಗಾಡಿಗೆ ಓನರ್ ಎಷ್ಟಾಗಿರ್ ಸರ್ ತಾವು?
ಓನರ್ SecondOwner ರೀ, ನಾನೇ ಎರಡನೇ ಎರಡನೇದಾತು ರೀ.
ಹ್ಞೂ, ನಿಮ್ದು ಗಾಡಿ ಯಾರು ತೊಗೊಂತಾರೆ ಅವರು ಮೂರನೇ ಓನರ್ ಆಗ್ತಾರೆ ರೀ ಈಗ.
ಮೂರನೇದಾರು ಆಗ್ತಾರೆ, ಮೂರನೇದಾರು ಆಗ್ತಾರೆ.
ಬರಾಬರಿ.
ಹ್ಞೂ ರೀ.
ಕಿಲೋಮೀಟ್ರ್ ಎಲ್ಲ ರನ್ನಿಂಗ್ ಓಡಿರೋದು ಮೀಟ್ರ್ ಚಲ್ತಿ ಐತ್ರಿ, ಬಂದ್ ಆಗೈತ್ರಿ ಸರ್?
ಏ ಇಲ್ಲ ರೀ, ಮೀಟರ್ ಎಲ್ಲ ಸರಿ ಇಲ್ಲ ರೀ.
ಹೌದ್ರಾ?
ಒಟ್ಟು ಬೋರ್ ಮಾಡಿಸಿ ಕಂಡೀಷನ್ ಐತ್ರಿ ಗಾಡಿ.
ಹ್ಞೂ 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 ಹಳಿ ಹಳಿ ಮಾಡಲ್ ಅಂದ್ಬಳಕ ಮೀಟ್ರ್ ಬಂದ್ ಇರ್ತೈತೆ ರೀ.
ಹೌದು, ಬಂದಾಗ್ಯಾವೆ ರೀ. ಅವು ಸಾಮಾನು ಸಿಗೋದಲ್ಲ ರೀ ಸರಿಗೆ.
ಹ್ಞೂ ಹೌದು ಹೌದು ಹೌದು.
ಹ್ಞೂ ರೀ.
ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಐತ್ರಿ ಸರ್, ಫ್ರಂಟ ಬ್ಯಾಕ್?
ಹಾಂ, ಟೈರ್ ಹಿಂದಿನವು ಒಂದು ಏಯ್ಟಿ ಪರ್ಸೆಂಟ್ ಇದಾವೆ ರೀ, ಮುಂದಿನವು ಸ್ವಲ್ಪ ಹೊಸವು ಇದಾವೆ ರೀ. ಎಲ್ಲ ಸ್ವಲ್ಪ ಒಂದು ನೈಂಟಿ ಪರ್ಸೆಂಟ್ ಇದಾವೆ. ಮುಂದೆ ಎರಡು ಗಾಲಿ ಭೇಷ್ ಇದಾವೆ ರೀ, ಏನು ಸ ಇದಿಲ್ಲ.
ಹ್ಞೂ.
ನೈಂಟಿ ಪರ್ಸೆಂಟ್ ಇದಾವೆ, ಹಿಂದಲೂ ಏಯ್ಟಿ ಪರ್ಸೆಂಟ್ ಇದಾವೆ.
ಸ್ಟೆಪ್ನಿ ರೀ?
ಸ್ಟೆಪ್ನಿ ಐತ್ರಿ, ಅದು ಕೂಡ ಐತಿ, ಅದು ಏಯ್ಟಿ ಪರ್ಸೆಂಟ್ ಐತ್ರಿ.
ಓಕೆ. ಹ್ಞೂ. ಈಗ ಗಾಡಿ ಇಂಜನ್ ಕಂಡೀಷನ್ ರೀ, ಗಾಡಿ ಬಾಡಿ ಲೈನಪ್ಪಲ್ಲ ಯಾವ ಥರ ಐತ್ರಿ? ಯಾಕಂದ್ರೆ ಓಲ್ಡ್ ಮಾಡಲ್ ಇದ್ದರೂ ಕೂಡ.
ಇಲ್ಲ ರೀ, ಬೋರ್ ಮಾಡ್ಸೀನಿ ರೀ ಈಗ ಒಂದು ನಾ ಆರು ತಿಂಗ್ಳ ಕೆಳಗೆ.
ಹ್ಞೂ
ಮತ್ತೆ ಒಂದು ಅರವತ್ತು ಸಾವಿರ ರೂಪಾಯಿ ಇಟ್ಟು ಕಂಪ್ಲೀಟ್ ಎಲ್ಲ ಬೋರ್ ಮಾಡ್ಸೀನಿ ರೀ. ಇಂಜನ್ ಎಲ್ಲ ಸೌಂಡು ಗಿೌಂಡು ಭಾಳ ನೀಟಾಗಿ ಐತ್ರಿ. ಎಲ್ಲ ಸೆಲ್ಫ್ ಸ್ಟಾರ್ಟು ಪ್ರತಿಯೊಂದು ಯಾವುದೂ ಏನು ತೊಂದರೆ ಇಲ್ಲ ರೀ.
ಹ್ಞೂ. ಸೆಲ್ಫ್
ತೊಗೊಳ್ಳೋರಿಗೆ ಏನು ರಿಪೇರಿ ಮಾಡಿಸೋ ಕೆಲಸನೇ ಇಲ್ಲ.
ಸೆಲ್ಫ್ ಸ್ಟಾರ್ಟ್ ಎಲ್ಲ ಅಗದಿ ಕಂಡೀಷನ್ ಐತ್ರಿ?
ಹಾಂ, ಎಲ್ಲ ರೆಡಿ ಐತ್ರಿ, ಕಂಡೀಷನ್ ಐತ್ರಿ.
ಓಕೆ ಸರ್.
ಹ್ಞೂ ರೀ.
ಈಗ ತಮ್ಮದು ಗಾಡಿ ಆಕ್ಸಿಡೆಂಟ, ಗಾಡಿ ಮ್ಯಾಗ ಕೇಸಸ್ಸ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಇಲ್ಲ ರೀ, ಇಲ್ಲ ರೀ, ಯಾವ ಇಲ್ಲ ರೀ, ಯಾವ ಇಲ್ಲ ರೀ.
ಓಕೆ. ಇದೇನು ಗಾಡಿ ತೊಗೊಳ್ಬೇಕು ಮಾಡಿಫೈನು ಮಾಡಿಸಿಲ್ಲ ನೀವು? ಹ್ಞೂ
ಹಾಂ, ಮಾಡಿಫೈ ಮಾಡ್ಸೀವಿ ರೀ. ಅದು CommanderJeep ಅಲ್ರಿ, ಮೊದ್ಲು ತಾಡ್ಪಾಲ್ ಬರ್ತಿದ್ವು ರೀ. ಈಗ ನಾವು ಮೆಟ್ಲ್ ಬಾಡಿದು ಮಾಡಿಸಿ ಈಗ ಟಾಟಾ ಸುಮೋ ಟೈಪ್ ಮಾಡ್ಸೀವಿ.
ಹ್ಞೂ ಹ್ಞೂ. ಆ ಥರ ಮಾಡಿಸಿರಲ್ಲ?
ಹೌದು ರೀ.
ಓಕೆ ಸರ್, ಏನು ಕೊಡ್ತೈತೆ ರೀ ಮೈಲೇಜ ತಮ್ಮ ಕೈಯಾಗ?
ಮೈಲೇಜ್ ಇದು ಹದಿನಾಲ್ಕು ಕೊಡ್ತೈತೆ ನೋಡಿರಿ. ಡಿ ಐ ಇಂಜನ್ ಅಲ್ಲ ರೀ, ಹದಿನಾಲ್ಕು ಕಿಲೋಮೀಟ್ರ್ ಕೊಡುತ್ತೆ ರೀ ಇದು ಮೈಲೇಜ್.
ಹ್ಞೂ ಹ್ಞೂ ಹ್ಞೂ. ಓಕೆ, ಈ ಗಾಡಿ ಬೇಕಾದಂಗೆ ಗುಡ್ಡ ಗಾಡ್ದಾಗೆಲ್ಲ ಬೇಕಾದಂಗೆ ಓಡ್ತೈತೆ ರೀ ಇದು, ಹೌದಲ್ಲ ರೀ?
ಹ್ಞೂ, ಎಲ್ಲಾರ ಓಡಾಡ್ಸ್ಬೋದು ರೀ, ಎಲ್ಲಾರು ಓಡಾಡ್ಸ್ಬೋದು. ಪಿಕಪ್ ಐತ್ರಿ ಎಲ್ಲ.
ಹ್ಞೂ
ಈ ಬೋರ್ ಮಾಡ್ಸೀನಿ ಈಗ ಒಂದು ಆರು ತಿಂಗ್ಳ ಕೆಳಗೆ, ಎಲ್ಲ ಬೇಕಾದಂಗೆ ಓಡಾಡ್ಲಿ ಬಿಡಿರಿ.
ಹ್ಞೂ ಹ್ಞೂ. ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ ಸರ್ ಗಾಡಿಗೆ? ಎಫ್ ಸಿ ಇನ್ಸೂರೆನ್ಸ್?
ರನ್ನಿಂಗ್ ರನ್ನಿಂಗ್ ರೀ ಎಲ್ಲ. ಎಫ್ ಸಿ ಇಪ್ಪತ್ತೆಂಟರ ತನಕ ಎಫ್ ಸಿ ಐತ್ರಿ.
ಹಾಂ ರೀ.
ಆಮೇಲೆ ಇನ್ಸೂರೆನ್ಸು ರನ್ನಿಂಗ್ ಐತ್ರಿ.
ರನ್ನಿಂಗ್ ಐತಲ್ಲ ರೀ?
ಹ್ಞೂ ರೀ.
ಓಕೆ, ನಿಮ್ಮ ಗಾಡಿ ತೊಗೊಂಡವ್ರಿಗೆ ಏನೋ ಒಂದು ಅವರು ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ. ನೀವು ಬೋರ್ ಕೂಡ ಎಲ್ಲ ಕರೆಕ್ಟ್ ಇಂಜನ್ ಕಂಡೀಷನ್ ಮಾಡಿಸಿ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿಸಿ ಇಟ್ಟಿದ್ದೀರ ಗಾಡಿಗೆ.
ಇಲ್ಲ,
ಹ್ಞೂ.
ಹೌದು ರೀ, ಹೌದು ರೀ, ಹೌದು ರೀ.
ಓಕೆ, ಹದಿನಾಲ್ಕರ ತನಕ ಮೈಲೇಜ್ನು ಕೊಡ್ತೈತಿ.
ಹ್ಞೂ ರೀ.
ಬೇಕಾದಲ್ಲಿ ಗಾಡಿ ನುಗ್ಗಸ್ಲಕ್ಕ ಅವರು ಆರಾಮಾಗಿ ಓಡ್ತೈತಿ. ಹೊಲ್ದಾಗ ಯೂಸ್ ಮಾಡೋರು ಹೊಲ್ದಾಗೂ ಮಾಡ್ಬೋದು. ಈ ಗಾಡಿ ತೊಗೊಂಡು ಬೇರೆ ಥರ ಮಾಡಿಫೈ ಬೇಕಂದ್ರೂ ಮಾಡ್ಕೋಬೋದು ಅವರು. ಹ್ಞೂ.
ಹೌದು ರೀ, ಹೌದು ಹೌದು ರೀ, ಹೌದು ರೀ.
ಬರಾಬರಿ.
ಹ್ಞೂ.
ಈಗ ಗಾಡಿಗೆ ಏನು ಹೇಳ್ತೀರಿ ಸರ್ ತಾವು ರೇಟು?
ಗಾಡಿ ರೇಟ್ ಬಂದು ಒಂದು ನಲ್ವತ್ತು ಕೊಡೋಣ ಅಂತ ಅನ್ಕಂಡೀನಿ ರೀ ನಾನು ಹೇಳೋದು.
ಹ್ಞೂ
ಯಾಕಂದ್ರೆ ಮೊನ್ನೆ ಒಂದು ಅರವತ್ತು ಸಾವಿರ ಇಟ್ಟಿನಲ್ಲ ರೀ, ಮತ್ತು ಅದ್ರ ಸಲುವಾಗಿ ಒಂದು ನಲ್ವತ್ತಕ್ಕೆ ಒಂದು ಸ್ವಲ್ಪ ಕೊಡ್ಬೇಕಂತ ಒಂದು ಸ್ವಲ್ಪ ಹೆಚ್ಚು ಕಡಿಮೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಒಂದು ನಲ್ವತ್ತು ಸಾವಿರಕ್ಕೆ ತಾವು ಕೊಡ್ಬೇಕಂತ ಮಾಡತ್ತೀರಿ.
ಹೌದು ರೀ.
ಮಾಡಲ ಹತ್ತು ಎರಡು ಸಾವಿರದ ಮಾಡಲ್ ಅಂತಂದರೆ ಓನರ್ನು ನೀವು ಜಾಸ್ತಿ ಏನು ಆಗಿಲ್ಲ, ಎರಡೇ ಓನರ್ ಆಗಿದ್ದೀರಾ. ಗಾಡಿ ಯಾರು ತೊಗೊಂತಾರೆ ನಿಮ್ಮದು ಮೂರನೇ ಓನರ್ ಆಗ್ತಾರೆ.
ಹೌದು ರೀ. ಹಾಂ ರೀ.
ತಾವು ಹೇಳಕತ್ತಿದ ರೇಟು ಒಂದು ಲಕ್ಷದ ನಲ್ವತ್ತು ಸಾವಿರ, ಇದ್ರಾಗ ಏನು ಹೆಚ್ಚು ಕಡಿಮೆ ಆಗುತ್ತೆ ಸರ್?
ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ರೀ. ಅವ್ರು ಯಾರು ಬಂದು ಕೇಳಿದ್ರೆ ಸ್ವಲ್ಪ ನೋಡಿ ಮಾಡಿ ನೆಗೋಷಿಯೇಟ್ ಮಾಡಿ ಕೊಡೋಣ ರೀ.
ಅದ್ರಾಗೆ ನೋಡಿ ಸರ್ ಸರಿ ಮಾಡಿ ಕೊಡ್ತೀರಾ?
ಹೌದು ರೀ.
ಓಕೆ, ಲೊಕೇಶನ್ ಸರ್ ಇದು ಇರುವಂಥದ್ದು?
ಇದು ನಮ್ಮದು ಗಾ ಕೊಪ್ಪಳ ಜಿಲ್ಲೆ ರೀ.
ಹಾಂ ರೀ.
ಕಾರಟಗಿ ತಾಲೂಕು ಬರ್ತದೆ ರೀ. ಕಾರಟಗಿ, ಕೊಪ್ಪಳ ಜಿಲ್ಲೆದಾಗ ಕಾರಟಗಿ ತಾಲೂಕು ಬರ್ತದೆ.
ಹ್ಞೂ.
ಅದು ಅಲ್ಲಿ ಕಾರಟಗಿ ಸಿಟಿ ಅದು. ಅದಕ್ಲಿಂದ ಐದು ಕಿಲೋಮೀಟ್ರ್ ನಾವು ತ ಒಳಗದೀವಿ.
ಓಕೆ.
ಬೂದುಗುಂಪ ಅಂತ ನಮ್ಮೂರ ಹೆಸ್ರು ಬೂದುಗುಂಪ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ನೋಡಿರಿ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you ರೀ.
ಓಕೆ ರೀ, ಓಕೆ.
ವಿಡಿಯೋ ಎಲ್ಲ ನೋಡಿದ್ದಾಯ್ತಲ್ಲ ಫ್ರೆಂಡ್ಸ್, ನಿಮ್ಮದು ಇದೇ ರೀತಿಯ ವೆಹಿಕಲ್ಗಳು ಸೇಲ್ ಮಾಡ್ಬೇಕನ್ನಂಗಿತ್ತಂದ್ರೆ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಲು ಯಾವುದೇ ರೀತಿ ಇದ್ದರೂ ಕೂಡ ನಮಗೆ ಫೋಟೋಸ್ಗಳು ಕರೆಕ್ಟಾಗಿ ಕ್ಲೀನಾಗಿ ತೆಗೆದು ಹಾಕಿ ಹಾಕ್ರಿ. ಒಂದು ಎಂಟರಿಂದ ಹತ್ತು ಫೋಟೋ ಹಾಕಿ ನಿಮ್ಮದು ಗಾಡಿದ್ದು. ಮತ್ತು ನಮ್ಮದು ಯೂಟ್ಯೂಬ್ ಚಾನಲ್ ಸಂಖ್ಯೆ ಕೊಟ್ಟಿರ್ತೀವಿ ನಿಮಗೆ ವಾಟ್ಸಪ್ ಸಂಖ್ಯೆ, ಅದಕ್ಕೆ ಕಾಲ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಜಸ್ಟ್ ಫೋಟೋ ಹಾಕಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಬಿಟ್ಟು ಕಾಲ್ ಮಾಡ್ತೀನಿ. ಹಾಗೆ ನಮ್ಮದು ಯೂಟ್ಯೂಬ್ ಚಾನಲ್ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡ್ದಂಗೆ ವೀಡಿಯೋ ನೋಡೋಕತ್ತಿದ್ರ, ಇದೇ ಫಸ್ಟ್ ಟೈಮ್ ನಿಮ್ಗೆ ವೀಡಿಯೋ ಬಂದಿತ್ತಂದ್ರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಗೆ ಗೊತ್ತಿರೋ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿರಿ, ನಿಮ್ಮ ಕಡೆಯಿಂದ ಅವರು ಸಬ್ಸ್ಕ್ರೈಬ್ ಮಾಡ್ಬೋದು. ಅವ್ರದ್ದು ಗಾಡಿ ಸೇಲ್ ಮಾಡಬೇಕಾಗಿತ್ತಂದ್ರೆ ನಮ್ಮದು ಯೂಟ್ಯೂಬ್ ಚಾನಲಿಂದ ಅವರಿಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬೋದು. ಇಲ್ಲಿ ಕಾಣುತ್ತೆ ನೋಡಿ, ಇದೇ ನಮ್ಮದು ವಾಟ್ಸಪ್ ಸಂಖ್ಯೆ, ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು. ಈ ವಾಟ್ಸಪ್ ಸಂಖ್ಯೆಗೆ ನೀವು ಫೋಟೋಗಳು ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಬಿಟ್ಟು ಕಾಲ್ ಮಾಡ್ತೀನಿ ವೀಕ್ಷಕರೇ. Thank you.